ಸಚಿವ ಸ್ಥಾನಕ್ಕೆ ಕಾಂಗ್ರೆಸ್ ಆಕಾಂಕ್ಷಿಗಳ ಲಾಬಿ ಈಗ ಆಲ್ರೆಡಿ ಶುರುವಾಗಿರೋದು ಗೊತ್ತಾಗ್ತಾ ಇದೆ. ಯಾರ ಮುಖಾಂತರವಾಗಿ ನಮ್ಗೀಗ ಪ್ರಮುಖ ಗೊತ್ತಾಗ್ತಾ ಇದೆ. ಈಗ ತಾನೇ ಸ್ವಲ್ಪ ಹೊತ್ತಿನ ಮುಂಚೆ ನಾವು ಪ್ರತಿನಿಧಿ ಪ್ರಮೋದ್ ಹೇಳ್ತಾ ಇದ್ರು, ನಿಗಮ ಮಂಡಳಿಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಂದಿಯನ್ನ ಈಗ ಆಲ್ರೆಡಿ ಹೆಸರನ್ನ ಅಂತಿಮಗೊಳಿಸಲಾಗ್ತಾ ಇದೆ ಅಂತ. ಈಗ ಭದ್ರಾವತಿ ಶಾಸಕ sangamesh ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಆಗ್ರಹಿಸಲಾಗ್ತಾ ಇದೆಯಂತೆ. siddaramaiah ನವರನ್ನ ಭೇಟಿ ಮಾಡಿ ಒತ್ತಡವನ್ನ ಹೇರಿದಾರಂತೆ sangamesh ಅವರ ಬೆಂಬಲಿಗರು. shivamogga ದ ಏಕೈಕ ಕಾಂಗ್ರೆಸ್ ಶಾಸಕನಿಗೆ ಸಚಿವ ಸ್ಥಾನವನ್ನ ನೀಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಯಾಕಂತಂದ್ರೆ shivamogga ದಲ್ಲಿ ಒಂದು ಹಂತದಲ್ಲಿ ಕಾಂಗ್ರೆಸ್ ಮಖಾಡೆ ಮಲಗಿದೆ. ಒಂದೇ ಒಂದು ಕ್ಷೇತ್ರದಲ್ಲಿ ಗೆದ್ದಿದ್ದು ಅದು ಭದ್ರಾವತಿ. ಈ ಕಾರಣಕ್ಕಾಗಿ ಗೆದ್ದಿರೋದೇ ಒಬ್ರು ಜಿಲ್ಲೆಯಿಂದ, ಹೀಗಾಗಿ shivamogga ಕ್ಕೆ ಪ್ರಾತಿನಿಧ್ಯ ಕೊಡಬೇಕು, ಅದು ಭದ್ರಾವತಿ ಶಾಸಕ sangamesh ಅವರಿಗೆ ಸಚಿವ ಸ್ಥಾನ ಕೊಡೋ ಮುಖಾಂತರವಾಗಿ ಅಂತ ಒತ್ತಾಯ ಮಾಡ್ತಾ ಇದ್ದಾರಂತೆ. shivamogga ಕಾಂಗ್ರೆಸ್ ಕಾರ್ಯಕರ್ತರು sangamesh ಪರ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗೆ shivamogga ದಲ್ಲಿ ಪ್ರತಿ ಬಾರಿ ಅಲ್ಲಿ ಜಿದ್ದಾಜಿದ್ದಿನಿಂದ ಕೂಡಿರುವಂತ ಒಂದು ಕಣವಾಗಿರುತ್ತೆ. ಕಳೆದ ಬಾರಿ ಅಪ್ಪಾಜಿ ಗೌಡ ಅವರು ಗೆದ್ದಿದ್ರು, ಈ ಬಾರಿ sangamesh ಅವರು ಗೆಲುವು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರತಿ ಬಾರಿನೂ ಕೂಡ ಗೆಲುವಿಗಾಗಿ ಬಹಳ ಹೋರಾಟ ಆಗುತ್ತೆ. ಬಹಳ ವರ್ಷಗಳಿಂದ ಒಂದ್ ರೀತಿ ಇಬ್ರು ಕೂಡ ಆಧಿಪತ್ಯ ಸಾಧಿಸ್ಕೊಂಡು ಬಂದಿದ್ದಾರೆ. ಈ ಬಾರಿ ಅವರಿಗೆ ಸಚಿವ ಸ್ಥಾನ ಕೇಳೋದಕ್ಕೆ ಒಂದು ಅವಕಾಶ ಮತ್ತೊಂದು ಅಂತಂದ್ರೆ shivamogga ದಿಂದ ಗೆದ್ದಿರೋದು ಅವರೊಬ್ರೆ, ಕಾಂಗ್ರೆಸ್ ಇಂದ ಗೆದ್ದಿರೋದು ಅವರೊಬ್ರೆ. ಸೊ ಊರಿಗೆ ಅವರೊಬ್ರೆ ಈಗ ಇರೋದು ಅಲ್ಲಿ shivamogga ದಲ್ಲಿ. ಈ ಕಾರಣಕ್ಕಾಗಿ ಜಿಲ್ಲೆಗೂ ಪ್ರಾತಿನಿಧ್ಯ ಕೊಟ್ಟಂಗಾಗುತ್ತೆ, ನನಗೂ ಸಚಿವ ಸ್ಥಾನ ಕೊಟ್ಟಂಗಾಗುತ್ತೆ ಅಂತ ಬಹುಶಃ ಅವ್ರು ಒತ್ತಾಯ ಇರೋದು ಅಂತ ಕಾಣಿಸುತ್ತೆ. ಇದನ್ನ ಅವರು ಬೆಂಬಲಿಗರ ಮುಖಾಂತರವಾಗಿ ಪ್ರಯತ್ನಿಸ್ತಾ ಇದ್ದಾರೆ. ಇನ್ನೊಂದು ವಿಚಾರ ಅಂತ ಅಂದ್ರೆ, ಈ ಸಚಿವ ಏನು ನಿಗಮ ಮಂಡಳಿ ಸ್ಥಾನದ ಹಂಚಿಕೆ ಆಗ್ತಾ ಇರುವಂತ ಈ ಸಂದರ್ಭ, ಅಧ್ಯಕ್ಷ ಸ್ಥಾನ ಹಂಚಿಕೆ ಆಗ್ತಾ ಇರೋ ಸಂದರ್ಭ ಅಲ್ಲೂ ಕೂಡ sangamesh ಅವರ ಹೆಸರು ಕೇಳಿ ಬಂದಿದೆ. ಹೀಗಾಗಿ ನಿಗಮ ಮಂಡಳಿಗೆ ಅವರು ತೃಪ್ತಿ ಪಡ್ಕೊಳ್ತಾರ, ಸಚಿವ ಸ್ಥಾನನೇ ಬೇಕು ಅಂತ ಒತ್ತಡ ಹಿಡಿತಾರ, ನೋಡ್ಬೇಕಿದೆ. ಪ್ರಸನ್ನ ನಮ್ಮ ಪ್ರತಿನಿಧಿ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಸನ್ನ, TV9ಗೆ ಲಭ್ಯ ಆಗಿರೋ ಮಾಹಿತಿ ಪ್ರಕಾರವಾಗಿ sangamesh ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಸಿಗ್ಬೋದು, ಟಾಪ್ 15ರ ಪೈಕಿ ಅವರಿಗೊಂದು ಸಿಗ್ಬೋದು ಅನ್ನುವಂಥದ್ದು ಒಂದು ಮಾತಿದೆ. ಈಗ ತಾನೇ ಅದು ನಮ್ಗೆ ಆ ವಿಚಾರ ಗೊತ್ತಾಗಿತ್ತು. ಬಟ್ ಇಲ್ಲಿ ಅವರ ಬೆಂಬಲಿಗರು ಸಚಿವ ಸ್ಥಾನನೇ ಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಹೇಗೆ ಅಂತ ಹೇಳಿ ಅಂದ್ರೆ, ನಿಗಮ ಮಂಡಳಿಗೆ ಅವರು ಸಮಾಧಾನ ಪಡ್ಕೊಳ್ಳುವಂತ ಚಾನ್ಸಸ್ ಇದೆಯಾ ಅಥವಾ ಇಲ್ಲ ಸಚಿವ ಸ್ಥಾನನೇ ಬೇಕು ಅಂತ ಹಠ ಹಿಡಿಯೋ ಚಾನ್ಸಸ್ ಇರುತ್ತಾ ಏನು ಅಂತೇಳಿ, ಯಾವ ಆಧಾರದ ಮೇಲೆ ಸಚಿವ ಸ್ಥಾನ ಕೊಡ್ಬೇಕು ಅಂತ ಈಗ ಲಾಬಿ ಆಗ್ತಾ ಇದೆ?
ಮಾಲ್ತೇಶ್, ಈಗಾಗಲೇ ಸಚಿವ ಸಂಪುಟ ವಿಸ್ತರಣೆ ಮತ್ತು ನಿಗಮ ಮಂಡಳಿಗಳ ನೇಮಕಕ್ಕೆ ದಿನಾಂಕ ಫಿಕ್ಸ್ ಆಗೋದೊಂದು ಬಾಕಿ ಇದೆ. ಆದರೆ ಈ ಒಂದು ಅಂತಿಮ ಹಂತದಲ್ಲಿ ಹಿಂದೆಯೂ ಕೂಡ BK Sangamesh ಅವರ ಹೆಸರು ಸಾಕಷ್ಟು ಕೇಳಿಬಂದಿತ್ತು. ರಾಜ್ಯ ನಾಯಕರನ್ನು ಕೂಡ ಸಾಕಷ್ಟು ಭೇಟಿಯಾಗಿ ಒತ್ತಡವನ್ನು ಹೇರಿದಂತಹ BK Sangamesh ಅವರು shivamogga ಕ್ಕೆ ಪ್ರಾತಿನಿಧ್ಯವನ್ನ ನೀಡಿ ತನಗೂ ಒಂದು ಸಚಿವ ಸ್ಥಾನವನ್ನ ಕೊಡಿ ಅಂತೇಳಿ ಸಾಕಷ್ಟು ಪಟ್ಟು ಹಿಡಿದಿದ್ರು. ಆದರೆ ಸದ್ಯ ನಿಗಮ ಮಂಡಳಿಗಳ ಲೀಸ್ಟ್ನಲ್ಲಿ ಅವರ ಹೆಸರಿದೆ. ಹೀಗಾಗಿ ತಮ್ಮ ಬೆಂಬಲಿಗರ ಮೂಲಕ ಸಚಿವ ಸ್ಥಾನಕ್ಕಾಗಿ ಈಗಾಗಲೇ sangamesh ಅವರು ಸಾಕಷ್ಟು ಒತ್ತಡವನ್ನ ಹೇರ್ತಾ ಇದ್ದಾರೆ. shivamogga ದಿಂದ ಬಂದಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು BK Sangamesh ಅವರ ಬೆಂಬಲಿಗರು ಇದೀಗ siddaramaiah ನವರ ನಿವಾಸದಲ್ಲಿ ಜಮಾಯಿಸಿರುವಂತದ್ದು. ಅಂದ್ರೆ sangamesh ಅವರಿಗೆ ಸಚಿವ ಸ್ಥಾನವನ್ನ ಕೊಡಲೇಬೇಕು ಮತ್ತು shivamogga ಒಂದು ರೀತಿಯಲ್ಲಿ ಬಿಜೆಪಿಯ ಭದ್ರಕೋಟೆ ಅನ್ನುವಂತಹ ಬಿಂಬಿತವಾಗಿದೆ. ಅಂತಹ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಶಾಸಕರು ಏಕೈಕ ಶಾಸಕರಾಗಿ sangamesh ಅವರು ಆಯ್ಕೆಯಾಗಿದ್ದಾರೆ. ಹೀಗಾಗಿ ಕೇವಲ ನಿಗಮ ಮಂಡಳಿಯ ಸ್ಥಾನವನ್ನ ಕೊಟ್ಟರೆ ಸಾಲೋದಿಲ್ಲ, shivamogga ದ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಆ ಒಂದು ಪಕ್ಷ ಸಂಘಟನೆಯ ದೃಷ್ಟಿಯಿಂದಲೂ ಕೂಡ sangamesh ಅವರನ್ನ ಸಚಿವ ಸ್ಥಾನಕ್ಕೆ ಪರಿಗಣಿಸಬೇಕು ಅನ್ನುವಂತ ಒತ್ತಡವನ್ನ ಹೇರ್ತಾ ಇದ್ದಾರೆ. ಆ ಮೂಲಕ sangamesh ಅವರು ಈಗಾಗಲೇ ಸಾಕಷ್ಟು ಲಾಬಿಯನ್ನ ಮಾಡಿದ್ರು. ಆದ್ರೆ ಕೇವಲ ನಿಗಮ ಮಂಡಳಿಗೆ ನಮ್ಮನ್ನ ಪರಿಗಣಿಸಿದ್ರೆ ಸಾಲೋದಿಲ್ಲ, ಸಚಿವ ಸ್ಥಾನಕ್ಕೆ ನೇರವಾಗಿ ಪರಿಗಣಿಸಿ ಅನ್ನುವಂತಹ ಒತ್ತಡವನ್ನ ಬೆಂಬಲಿಗರ ಮೂಲಕ ಹಾಕ್ತಾ ಇದ್ದಾರೆ. ಯಾವ ಕಾರಣಕ್ಕೆ ಈ ಒಂದು ಸಚಿವ ಸ್ಥಾನದ ಬೇಡಿಕೆಯನ್ನ ಇಡಲಾಗ್ತದೆ ಅನ್ನುವಂಥದ್ದನ್ನ ಅವರ ಬೆಂಬಲಿಗರ ಮೂಲಕ ತಿಳ್ಕೊಳ್ಳೋಣ. ಈಗಾಗಲೇ ಅವರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನ ಕೊಡ್ತಾರೆ ಅನ್ನುವಂತಹ ಮಾತಿದೆ, ಆದ್ರೆ ನಿಮ್ಮ ಬೇಡಿಕೆ ಏನು, ಒತ್ತಡ ಏನು ಅಂತ?
ಸರ್, shivamogga ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಏಕೈಕ ಶಾಸಕರಾಗಿರ್ತಕ್ಕಂಥ BK Sangamesh ಅವರಿಗೆ ಸಂಪುಟ ದರ್ಜೆಯಲ್ಲಿ ಅವರಿಗೆ ಸ್ಥಾನಮಾನವನ್ನು ನೀಡಬೇಕು. ಯಾವುದೇ ರೀತಿಯ ನಿಗಮ ಮಂಡಳಿಗಳಲ್ಲಿ ಕೊಡ್ತಕ್ಕಂಥ ಅವಕಾಶವನ್ನು ದೂರ ಇಡಬೇಕು. ಮೊಟ್ಟ ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿಗಾಗಿ shivamogga ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಒಡೆದೋಡಿಸುವ ಉದ್ದೇಶದಿಂದ ಹಾಗೂ ಮುಂದಿನ MP ಚುನಾವಣೆಯ ಉದ್ದೇಶದಿಂದ ಹಾಗೂ ಭದ್ರಾವತಿಯಲ್ಲಿ shivamogga ದ ಮಲೆನಾಡಿನ ಹೆಬ್ಬಾಗಿಲಾಗಿರ್ತಕ್ಕಂಥ shivamogga ದಲ್ಲಿ ಸಾಕಷ್ಟು ಅಭಿವೃದ್ಧಿಯ ಕೆಲಸಗಳು ಆಗಬೇಕಾಗಿರೋದ್ರಿಂದ BK Sangamesh ಅವರಿಗೆ ಭದ್ರಾವತಿಯಲ್ಲಿ ಸಚಿವ ಸ್ಥಾನವನ್ನು ನೀಡಬೇಕು ಹಾಗೂ ಅವರಿಗೆ ಉತ್ತಮವಾದ ಸ್ಥಾನಮಾನವನ್ನು ನೀಡಿ ಅವರನ್ನ ಸಂಪುಟ ದರ್ಜೆಗೆ ಏರಿಸಬೇಕು. ಯಾವುದೇ ರೀತಿಯ ನಿಗಮ ಮಂಡಳಿಗೆ ಕೊಡಬಾರ್ದು, ಮಂತ್ರಿ ಸ್ಥಾನವನ್ನೇ ಕೊಡಬೇಕು ಅಂತೇಳಿ ನಾವು shivamogga ಜಿಲ್ಲೆಯ NSUIಯಿಂದ, ಯುವ ಕಾಂಗ್ರೆಸ್ಸಿಂದ, ಕಿಸಾನ್ ಘಟಕದಿಂದ, ಕಾರ್ಮಿಕ ವಿಭಾಗದಿಂದ shivamogga ದಿಂದ ಮೆರವಣಿಗೆ ಮುಖಾಂತರ ಬಂದು ಇವತ್ತು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರಿಗೆ ಹಾಗೂ ಪರಮೇಶ್ವರ್ ಅವರಿಗೆ ಹಾಗೂ DK Shivakumar ಅವರಿಗೆ ಒತ್ತಡವನ್ನು, ದಿನೇಶ್ ಗುಂಡೂರಾವ್ ಅವರಿಗೆ ಒತ್ತಡವನ್ನು ಹೇರಲಿಕ್ಕೆ ಇವತ್ತು ಬೆಂಗಳೂರಿಗೆ ಬಂದಿದ್ದೀವಿ.
ಅಲ್ಲ, ಈಗ ನಿಗಮ ಮಂಡಳಿಗೆ ಅವರ ಹೆಸರು ಈಗಾಗಲೇ ಒಂದು ಪಟ್ಟಿಯಲ್ಲಿದೆ, ನಿಗಮ ಮಂಡಳಿಗಳಿಗೆ ಕೊಡಬಹುದು. ಯಾಕೆಂದ್ರೆ 6 ಸಚಿವ ಸ್ಥಾನ ಮಾತ್ರ ಇರುವಂತದ್ದು, ಬೇಡಿಕೆಗಳು ಮತ್ತು ಇರುವಂತಹ ಚಾಯ್ಸಸ್ಗಳ ಸಂಖ್ಯೆ ಜಾಸ್ತಿ ಇದೆ, ಶಾಸಕರು ಬೇಕಾದಷ್ಟು ಜನ ಇದ್ದಾರೆ. ಹೀಗಾಗಿ ನಿಗಮ ಮಂಡಳಿಗೆ ನಿಮ್ಗೆ ಸೀಮಿತ ಮಾಡ್ತೀವಿ ಅನ್ನುವಂತ ಒಂದು ಅಭಿಪ್ರಾಯ ಇದೆ.
ಸರ್, ಈಗ ನಿಗಮ ಮಂಡಳಿಗೆ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿಲ್ಲ. ನಮಗೆ shivamogga ದಲ್ಲಿ ಬಿಜೆಪಿಯ ಭದ್ರಕೋಟೆ ಅಂತೇಳಿ ಸಾಕಷ್ಟು ಹೆಸರು ಹೇಳ್ಕೊಂತ ಓಡಾಡ್ತಾರೆ. ಇವತ್ತು ಈ ಭದ್ರಕೋಟೆಯನ್ನು ಛಿದ್ರ ಮಾಡುವ ಉದ್ದೇಶದಿಂದ BK Sangamesh ಅವರಿಗೆ ಸಚಿವ ಸ್ಥಾನವನ್ನು ಕೊಟ್ಟರೆ ಅಭಿವೃದ್ಧಿಯತ್ತ ಸಾಗೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಸಾಕಷ್ಟು ಸಮಸ್ಯೆಗಳಿರೋದ್ರಿಂದ, ಮುಂದಿನ MP ಚುನಾವಣೆ ಇರೋದ್ರಿಂದ BK Sangamesh ಅವರನ್ನೇ BK Sangamesh ಅವರಿಗೆ ಮಂತ್ರಿಮಂಡಲ ಸ್ಥಾನದಲ್ಲಿ ಅವಕಾಶ ಕೊಡಬೇಕು ಹಾಗೂ ಅವ್ರನ್ನ shivamogga ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನಾಗಿ ನೇಮಕ ಮಾಡಬೇಕು ಅಂತೇಳಿ ನಾವು ಇವತ್ತು ಮಾನ್ಯ ಮಂತ್ರಿಗಳನ್ನ, ಸಾಕಷ್ಟು ಲೀಡರ್ಗಳನ್ನ ಇವತ್ತು ಮಂತ್ರಿಗಳನ್ನ ಭೇಟಿ ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ.
ಮಾಲ್ತೇಶ್, ಪ್ರಮುಖವಾಗಿ ಕೇವಲ ನಿಗಮ ಮಂಡಳಿಯ ಸ್ಥಾನವನ್ನ ಕೊಟ್ಟರೆ ಸಾಲೋದಿಲ್ಲ, ಸಚಿವ ಸ್ಥಾನವನ್ನೇ ಕೊಡಬೇಕು. shivamogga ಬಿಜೆಪಿಯ ಭದ್ರಕೋಟೆ ಅಂತ ಬಿಂಬಿತವಾಗಿದೆ. ಲೋಕಸಭೆಯ ಚುನಾವಣೆಯ ದೃಷ್ಟಿಯಿಂದ ನೋಡಿದ್ರು ಕೂಡ ಆ ಒಂದು shivamogga ಕ್ಕೆ ಏಕೈಕ ಕಾಂಗ್ರೆಸ್ ಶಾಸಕರಾಗಿರುವಂತಹ sangamesh ಅವರಿಗೆ ಸಚಿವ ಸ್ಥಾನವನ್ನ ಕೊಟ್ರೆ ಎಲ್ಲ ಒಂದ್ ಕಡೆ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದಲೂ ಕೂಡ ನೆರವಾಗುತ್ತೆ. ಕೇವಲ ನಿಗಮ ಮಂಡಳಿಗಳನ್ನ ಕೊಟ್ಟು ನಮ್ಮನ್ನ ಸುಮ್ಮನಾಗಿಸೋದು ಬೇಡ ಎನ್ನುವಂತಹ ಒತ್ತಡವನ್ನ ಈಗ sangamesh ಅವರ ಬೆಂಬಲಿಗರು ಹಾಕ್ತಾ ಇದ್ದಾರೆ. ಆದ್ರೆ ಹೈಕಮಾಂಡ್ ಯಾವ ರೀತಿಯ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅಂತಂಥದ್ದು ಪ್ರಮುಖವಾಗುತ್ತೆ. ಈಗಾಗಲೇ ಒಂದು ಹಂತದ ಪಟ್ಟಿ ಸಿದ್ಧಗೊಂಡಿದೆ. ಕೊನೆ ಕ್ಷಣದ ಈ ಒತ್ತಡ ಯಾವ ರೀತಿ ವರ್ಕೌಟ್ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಕೆರಳಿಸಿದೆ ಮಾಲ್ತೇಶ್.
Okay, thank you.